ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಇವತ್ತು ನಾನು ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಟೂ ಡೇಸ್ಗೆ ಒಂದ್ಸರಿ, ಮೂರು ದಿನಕ್ಕೆ ಒಂದ್ಸರಿ ವಿಡಿಯೋ ಮಾಡ್ತಾ ಇದ್ದೀನಿ. ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ ಫ್ರೆಂಡ್ಸ್. ಸ್ವಲ್ಪ ಡೋರಾದ ಬರ್ತಡೇ ಇದೆ ಅಲ್ವಾ, ಹಾಗಾಗಿ ಸ್ವಲ್ಪ ಬ್ಯುಸಿ ಇದ್ದೀನಿ. ನಾಮಕರಣ ಬೇರೆ ಮಾಡಬೇಕು, ದೇವಸ್ಥಾನ ಯಾವ ದೇವಸ್ಥಾನ ಏನು ಎತ್ತ ಎಲ್ಲ ನಾವೇ ಮಾಡಬೇಕು ಫ್ರೆಂಡ್ಸ್. ಇವಾಗ ನನ್ನ ಹಸ್ಬೆಂಡು ನಾನು ಇಬ್ಬರು ಡಿಸೈಡ್ ಮಾಡ್ಕೊಂಡು ಎಲ್ಲ ಕಡೆ ತಿರುಗಾಡ್ಕೊಂಡು ಬಂದಿದ್ದಾಯಿತು. ಇಲ್ಲಿ ನಮ್ಮಮ್ಮಗೆ ಹುಷಾರಿಲ್ಲ ಅಲ್ವಾ, ಅವರು ಎಲ್ಲೋ ಔಟ್ಸೈಡ್ ನಡೆಯೋದಕ್ಕೂ ಆಗೋದಿಲ್ಲ. ಹಾಗಾಗಿ ಎಲ್ಲದೂ ಸಹಿತ ನಾವೇ ನೋಡ್ಕೊಳ್ತಾ ಇದ್ವಿ, ಎಲ್ಲ ಅರೇಂಜ್ ಮಾಡ್ತಾ ಇದ್ದೀವಿ ಫ್ರೆಂಡ್ಸ್. ತುಂಬ ಗ್ರ್ಯಾಂಡಾಗಿ ಏನು ಮಾಡೋದಿಲ್ಲ, ತುಂಬ ಸಿಂಪಲಾಗಿ ಮಾಡ್ತೀವಿ. ಆದರೂ ಬರ್ತಡೇ ಸೆಲೆಬ್ರೇಷನ್ ನಾಮಕರಣ ಅಂದರೆ ಕೆಲಸ ಇದ್ದೇ ಇರುತ್ತೆ ಅಲ್ವಾ, ಹಾಗಾಗಿ ಡೋರಾಗೆ ಬಟ್ಟೆ ಎಲ್ಲ ಪರ್ಚೇಸ್ ಮಾಡ್ಕೊಂಬಂದಿದ್ದಾಯಿತು. ಡೋರಾಗೆ, ಶಿಕಾಗೆ ಎಲ್ಲ ಪರ್ಚೇಸ್ ಮಾಡ್ಕೊಂಬಂದಿದ್ದಾಯಿತು. ಕೇಕಿಗೂ ಆರ್ಡರ್ ಎಲ್ಲ ಕೊಟ್ಟಿದ್ದಾಯಿತು ಫ್ರೆಂಡ್ಸ್. ಇನ್ನು ಎಲ್ಲಿ ಸೆಲೆಬ್ರೇಷನ್ ಮಾಡ್ತೀವಿ ಅಂತ ಹೇಳ್ತೀವಿ ಫ್ರೆಂಡ್ಸ್. ಆ ಡೋರಾ ಬರ್ತಡೇನ ಎಲ್ಲಿ ಸೆಲೆಬ್ರೇಷನ್ ಮಾಡ್ತೀವಿ ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಫ್ರೆಂಡ್ಸ್. ಆಲ್ರೆಡಿ ನಾನು ಇನ್ಸ್ಟಾಗ್ರಾಮಲ್ಲಿ ವಿಡಿಯೋ ಹಾಕಿದ್ದೀನಿ ಡೋರಾ ಬರ್ತಡೇ ಎಲ್ಲಿ ಸೆಲೆಬ್ರೇಷನ್ ಮಾಡ್ತೀವಿ ಅಂತ. ಮತ್ತು ಒಂದು ಎರಡು ಮೂರು ಹತ್ರ ಪಾರ್ಟಿ ಹಾಲಲ್ಲೆಲ್ಲ ಕರೆದಿದ್ರು, ಬರ್ತಡೇ ಸೆಲೆಬ್ರೇಷನ್ ಮಾಡೋದಾದ್ರೆ ಇಲ್ಲೇ ಬನ್ನಿ, ಸೆಲೆಬ್ರೇಷನ್ ಕೆಫೆನ ಕೊಲಾಬ್ರೇಟ್ ಮಾಡ್ಕೊಡಿ, ಅಲ್ಲೇ ಬನ್ನಿ ಅಂತ ಕೇಳಿದರು. ಅಲ್ಲೇನೂ ನಮಗೆ ಸೆಟ್ ಆಗಲಿಲ್ಲ ಫ್ರೆಂಡ್ಸ್. ಎಲ್ಲರೂ ಸಹಿತ ಅಲ್ಲಿಗೆ ಕರ್ಕೊಂಡು ಹೋಗೋದಕ್ಕಾಗೋದಿಲ್ಲ ಅಲ್ವಾ, ಮನೇಲೇ ಚಂದ ಅಂತ ಮನೇಲೇ ಡಿಸೈಡ್ ಮಾಡಿದ್ವಿ. ಇವಾಗ ಏನು ಡಿಸೈಡ್ ಅಂತ ಅಂದರೆ ಆಶ್ರಮದಲ್ಲಿ ಮಾಡೋಣ ಅಂತ ಫೈನಲೈಸ್ ಮಾಡಿ ಆಯಿತು ಫ್ರೆಂಡ್ಸ್. ಆಶ್ರಮ ಅಂದರೆ ಮಕ್ಕಳು ಆಶ್ರಮ ಇದೆ. ನೀವು ಹಿಂದಿನ ವಿಡಿಯೋ ಎಲ್ಲ ನೋಡ್ಕೊಂಬಂದಿರೋರಿಗೆ ಗೊತ್ತಿರುತ್ತೆ. ಹಳಬ್ರು ಸಬ್ಸ್ಕ್ರೈಬರ್ಸ್ ಯಾರೆಲ್ಲ ಇದ್ದೀರಾ, ವ್ಯೂವರ್ಸ್ ಎಲ್ಲ ನೋಡಿ ಅವ್ರಿಗೆ ಗೊತ್ತಿರುತ್ತೆ. ನಮ್ಮ ಯಶಿಕಾ ಫಸ್ಟ್ನೇ ಬರ್ತಡೇ ಅಲ್ಲಿ ಮಾಡಿದ್ದು, ಆಶ್ರಮದಲ್ಲಿ ಮಾಡಿದ್ವಿ. ತುಂಬ ಚೆನ್ನಾಗಿ ಸೆಲೆಬ್ರೇಷನ್ ಎಲ್ಲ ಆಯಿತು ಫ್ರೆಂಡ್ಸ್. ಅಲ್ಲೇ ಆಶ್ರಮದಲ್ಲಿ ಮಕ್ಕಳ ಜೊತೆ ಸೆಲೆಬ್ರೇಷನ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಹಾಗಾಗಿ ಅಲ್ಲೇ ಹೋಗಿ ಸೆಲೆಬ್ರೇಷನ್ ಫೈನಲ್ ಆಯಿತು ಫ್ರೆಂಡ್ಸ್. ಆ ಮಕ್ಕಳಿಗೆ ಊಟ, ಒಳ್ಳೆ ಊಟ ಹಾಕ್ಸಿ, ನಾನ್ ವೆಜ್ ಏನು ಮಾಡಿಸೋದಿಲ್ಲ, ಸ್ವೀಟು ಒಬ್ಬಟ್ಟಿನ ಊಟ ಹಾಕ್ಸೋಣ ಅಂತ ಕ್ಯಾಟ್ರಿನ್ ಅವ್ರಿಗೆಲ್ಲ ಹೇಳಿ ಅಡ್ವಾನ್ಸ್ ಎಲ್ಲ ಕೊಟ್ಟು ಬಂದಿದ್ದಾಯಿತು. ಮಕ್ಳ ಜೊತೆ ಸೆಲೆಬ್ರೇಷನ್ ಮಾಡೋಣ ಅಂತ ಫೈನಲಾಗಿ ಆಶ್ರಮದಲ್ಲಿ ಮಾಡ್ತಾ ಇದ್ದೀವಿ. ಅದು ಮಕ್ಕಳಿರೋ ಆಶ್ರಮದಲ್ಲಿ ಮಾಡ್ತಾ ಇದ್ದೀವಿ ಫ್ರೆಂಡ್ಸ್. ಮಾತುಶ್ರೀ ಆಶ್ರಮ ಅಂತ ಹೇಳಿ ಅಲ್ಲಿ ಮಾಡ್ತಿದ್ದೀವಿ ಫ್ರೆಂಡ್ಸ್. ಆ ಖುಷಿ ಆಗ್ತಾಯಿದೆ ಏನೋ ಒಂಥರ. ನಾವು ಎಷ್ಟೆಷ್ಟೋ ದುಡ್ಡು ಖರ್ಚು ಮಾಡ್ಕೊಂಡು ಸುಮ್ಮನೆ ಸೆಲೆಬ್ರೇಷನ್ ಮನೇಲಿ ಮಾಡೋ ಬದಲು ಪಾಪ ಆ ಮಕ್ಕಳಿಗೆ ಸ್ವಲ್ಪ ಒಂದೊಳ್ಳೆ ಊಟ ಹಾಕ್ಸಿ, ಚಿಕ್ಕದಾದರೂ ಪರವಾಗಿಲ್ಲ ಒಂದು ಬುಕ್ಕಾರು ಕೊಡಲೇಬೇಕು ಅಂತ ಅಂದ್ಕೊಂಡಿದ್ದೀವಿ. ಒಂದು ಬುಕ್ಕು ಒಂದು ಪೆನ್ ಕೊಡೋಣ ಅಂತ ಅಂದ್ಕೊಂಡಿದ್ದೀವಿ ಫ್ರೆಂಡ್ಸ್. ಸೇಮ್ ಯಶಿಕಾ ಬರ್ತಡೇ ಹೇಗೆ ಮಾಡಿದ್ವೋ ಅದೇ ರೀತಿಯಾಗಿ ಡೋರಾ ಬರ್ತಡೇನೂ ಸಹಿತ ಮಾಡ್ತಾ ಇದ್ದೀವಿ. ತುಂಬ ಡೆಕೋರೇಷನ್ ಎಲ್ಲ ಮಾಡೋದಿಲ್ಲ. ಅಲ್ಲಿ ಡೆಕೋರೇಷನ್ ಕೇಳಿದ್ವಿ, ಅಲೋ ಇದೆಯಾ ಇಲ್ವಾ ಅಂತ. ಡೆಕೋರೇಷನ್ ಏನು ಇಲ್ವಂತೆ, ಹಾಗಾಗಿ ಇಲ್ದಿರೋ ಪರವಾಗಿಲ್ಲ, ನೆಕ್ಸ್ಟ್ ಇಯರ್ ಮಾಡ್ಕೋಬೋದಲ್ವಾ ಅಂತ ಹೇಳಿ ನಾವಿವಾಗ ಫಿಕ್ಸ್ ಮಾಡಿದ್ದೀವಿ. ಡೋರಾ ಬರ್ತಡೇ ಬಂದು ಬಂದು ಚಿಕ್ಕ ಮಕ್ಕಳು ಆಶ್ರಮದಲ್ಲಿ ಮಾಡ್ತಾ ಇದ್ದೀವಿ ಫ್ರೆಂಡ್ಸ್. ನೀವು ಏನಾದರೂ ನಮ್ಮ ಏರಿಯಾ ಸೈಡ್ ಏನಾದ್ರು ಇದ್ದರೆ ಖಂಡಿತ ಬನ್ನಿ, ವಿಸಿಟ್ ಮಾಡಿ, ಡೋರಾಗೆ ಒಂದು ಆಶೀರ್ವಾದ ಮಾಡಿ ಅಂತ ಕೇಳ್ಕೊತೀನಿ. ನನ್ನ ಹಸ್ಬೆಂಡೇ ಹೇಳಿದ್ರು ಫ್ರೆಂಡ್ಸ್, ಯಾರಾದರೂ ಬರೋರಿದ್ರೆ ಕರಿ ಅಂತ ಹೇಳಿದರು. ಹಾಗಾಗಿ ಯಾರು near by Hebbagodi, Electronic City, Jigani side ಆ ರೀತಿಯಾಗಿದ್ದರೆ ನೀವು ಬ ಖಂಡಿತ ಬನ್ನಿ, ವಿಸಿಟ್ ಮಾಡಿ ಅಂತ ಕೇಳ್ಕೊತೀನಿ. ಡೋರಾ ಬರ್ತಡೇಗೆ ಬಂದು ಒಂದು ಪುಟ್ಟದಾಗಿ ಆಶೀರ್ವಾದ ಮಾಡಿ ಅಂತ ಕೇಳ್ಕೊತೀನಿ ಫ್ರೆಂಡ್ಸ್. ಜಾಸ್ತಿ ದಿನ ಆಗಿತ್ತು ಫ್ರೆಂಡ್ಸ್ ಈ ಥರ ಮಾತಾಡಿ ವಿಡಿಯೋ ಮಾಡಿ. ಸ್ವಲ್ಪ ನನ್ನ ಬಿಸ್ನೆಸ್ ಕಡೆನೂ ಗಮನ ಕೊಡ್ತಾ ಇದ್ದೀನಿ. ಅಮ್ಮಂಗೂ ಹುಷಾರಿಲ್ಲ, ಟೈಮಿಗೆ ಕರೆಕ್ಟಾಗಿ ಊಟ ಟ್ಯಾಬ್ಲೆಟ್ಸ್ ಎಲ್ಲ ಕೊಡಬೇಕಾಗುತ್ತೆ. ರಂಗನೂ ಸಹಿತ ಅಷ್ಟಾಗಿ ಡ್ಯೂಟಿಗೆ ಹೋಗ್ತಾ ಇಲ್ಲ, ನನ್ನ ತಮ್ಮನೇ ಎಲ್ಲ ನೋಡ್ಕೊಳ್ತಾ ಇದ್ದಾನೆ. ಡ್ಯೂಟಿ ಏನಿದ್ರು ಪಾಪ ಅವ್ನ ಮನೇಲಿ ಮಕ್ಕಳು ನೋಡ್ಕೋತಾನೆ ರಂಗ, ನಾನು ಏನೇ ಕೆಲಸ ಇದ್ದರೂ ಮಾಡ್ಕೊಂಬಿಡ್ತೀನಿ. ಈ ಥರ ಆಗ್ತಾಯಿದೆ ಫ್ರೆಂಡ್ಸ್. ಮೇನ್ ಬಂದು ಡೋರ ಬರ್ತಡೇ ಆಗಬೇಕು ಫ್ರೆಂಡ್ಸ್. ಚೆನ್ನಾಗಿ ಆದರೆ ಸಾಕು, ಅಚ್ಚುಕಟ್ಟಿಗೆ ಆದರೆ ಸಾಕು ಫ್ರೆಂಡ್ಸ್. ಓಕೆ ಬನ್ನಿ, ಮುಂದೆ ಏನೆಲ್ಲ ಆಗುತ್ತೆ ಅಂತ ವಿಡಿಯೋ ನೋಡ್ಕೊಂಬನ್ನಿ. ಸ್ವಲ್ಪ ಬಿರಿಯಾನಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಬನ್ನಿ ಇವಾಗ ಬಿರಿಯಾನಿ ಮಾಡೋಣ. ನನ್ನ ಹಸ್ಬೆಂಡು ಇವತ್ತು ಆರ್ ಸಿ ಬಿ ಫೈನಲ್ ಇದೆ ಅಲ್ವಾ, ಹಾಗಾಗಿ ಅವ್ರ ಫ್ರೆಂಡ್ಸ್ ಎಲ್ಲ ಒಂದು ಹತ್ರ ಹೋಗಿ ಸೇರಿದ್ದಾರೆ. ಇವತ್ತು ವರ್ಷಕ್ಕೊಂದ್ಸರಿ ಅಲ್ವಾ, ಅದಕ್ಕೆ ಅಂತ ಹೇಳಿ ಬಿಟ್ಟಿದ್ದೀನಿ ಫ್ರೆಂಡ್ಸ್. ಇವಾಗ ಬನ್ನಿ ನಾವು ಸಖತ್ತಾಗಿ ಭರ್ಜರಿಯಾಗಿ ಬಿರಿಯಾನಿ ಮಾಡ್ಕೊಂಡು ತಿನ್ನೋಣ. ಅವರು ಬಂದು ನಾನೇನು ಅಡುಗೆ ಮಾಡ್ತೀನಿ ಅದನ್ನು ಟೇಸ್ಟ್ ಮಾಡೇ ಮಾಡ್ತಾರೆ. ಇವತ್ತೆಲ್ರಿಗೂ ಸಹಿತ ಬಿರಿಯಾನಿ ಮಾಡಿ ಭರ್ಜರಿಯಾಗಿ ಹಾಂ ತಿನ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ, ಹಾಂ ಬಿರಿಯಾನಿ ಎಷ್ಟೋ ದಿನ ಆಗಿತ್ತು ತಿಂದು, ಹಾಗಾಗಿ ಇವತ್ತು ಬಿರಿಯಾನಿ ಮಾಡ್ತಾಯಿದ್ದೀನಿ. ಸಿಂಪಲಾಗಿ ವ್ಲಾಗ್ ಇರುತ್ತೆ ಫ್ರೆಂಡ್ಸ್ ಇವತ್ತಿನ ದಿನ. ಎಷ್ಟಾಗುತ್ತೋ ಅಷ್ಟು ಮಾಡ್ಕೊಂಡು ಹೋಗ್ತೀನಿ. ಇನ್ಮೇಲೆ ನಿಮ್ಮ ಸಪೋರ್ಟ್ ಯಾವಾಗಲೂ ಇರಲಿ ಅಂತ ಕೇಳ್ಕೊತೀನಿ, ಓಕೆನಾ? ಇವತ್ತಿನ ದಿನ ಏನೆಲ್ಲ ಆಗುತ್ತೆ ಅಂತ ಹೋಗಿ ನೋಡ್ಕೊಂಬನ್ನಿ.
ಓಕೆ ಫ್ರೆಂಡ್ಸ್, ಇವಾಗ ಬಿರಿಯಾನಿಗೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಮುಂಚೆ ಆಗಿದ್ದರೆ ರಂಗನೇ ಎಲ್ಲ ಕಟ್ ಮಾಡಿಕೊಡೋರು, ರಂಗ ಫ್ರೆಂಡ್ ಜೊತೆ ಹೋಗಿದ್ದಾರಲ್ವ, ನಾನೇ ಎಲ್ಲ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಚಿಕನ್ ಎಲ್ಲ ನಾನೇ ವಾಶ್ ಮಾಡಬೇಕಾಗುತ್ತೆ. ಫಸ್ಟ್ ಟೈಮ್ ನಾನು ಚಿಕನ್ ವಾಶ್ ಮಾಡ್ತಾ ಇರೋದು. ಏನು ಬೇಕಾದ್ರೂ ಅಡುಗೆ ಮಾಡ್ತೀನಿ ಫ್ರೆಂಡ್ಸ್, ಆ ಚಿಕನ್ ಸ್ಮೆಲ್ಲು ತೊಳಿಬೇಕಾದ್ರೆ ಆಗೋದೇ ಇಲ್ಲ ನನಗೆ, ಊಟನೇ ಸೇರೋದಿಲ್ಲ. ಹೇಗೋ ಮಾಡಿ ಚಿಕನ್ ಎಲ್ಲ ವಾಶ್ ಮಾಡಿದ್ದಾಯಿತು. ಇವಾಗ ತರಕಾರಿ ಎಲ್ಲ ಹೆಚ್ಚಿಟ್ಕೊಳ್ತಾ ಇದ್ದೀನಿ. ಬಿರಿಯಾನಿ ನಾಟಿ ಸ್ಟೈಲಲ್ಲಿ ಮಾಡೋಣ ಅಂತ ನಾಟಿ ಸ್ಟೈಲಲ್ಲಿ ಮಾಡ್ತಾ ಇದ್ದೀನಿ. ಒಂದು ಹತ್ರ ಮೊಬೈಲ್ ಇಟ್ಟರೆ ನೋಡಿ, ಮನೇಲಿ ಮಕ್ಕಳಿದ್ರೆ ಹೀಗೇ ತುಂಬ ಡಿಸ್ಟರ್ಬ್ ಮಾಡ್ತಾರೆ, ವಿಡಿಯೋ ಮಾಡೋದಕ್ಕೆ ಬಿಡೋದಿಲ್ಲ. ಹಾಗಾಗಿ ಎಷ್ಟಾಗುತ್ತೋ ಅಷ್ಟು ವಿಡಿಯೋ ಮಾಡ್ಕೊಂಡು ಬಂದಿದ್ದಾಯಿತು. ಇಲ್ಲಿ ಒಗ್ಗರಣೆ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ನಾನು ಒಂದು ಎರಡು ಮೂರು ಥರ ಬಿರಿಯಾನಿ ಮಾಡ್ತೀನಿ. ಇವತ್ತು ಸ್ವಲ್ಪ ದಮ್ ಕಟ್ಟಿ ಬಿರಿಯಾನಿ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಮತ್ತು ಮಸಾಲೆ ರುಬ್ಬಿ ಮಾಡ್ತೀನಿ. ಇವತ್ತು ನಾನು ಈರುಳ್ಳಿ ಟೊಮೊಟೊ ಎಲ್ಲ ಹಾಗೆ ಹಾಕಿ ಮಾಡ್ತಾಯಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಹಸಿಮೆಣ್ಸಿನ್ಕಾಯಿ ಮಾತ್ರ ರುಬ್ಬಿ ಇಟ್ಕೊಂಡಿದ್ದೀನಿ. ಇನ್ನು ಮಿಕ್ಕಿರೋದೆಲ್ಲ ಹಾಗೆ ಹಾಕಿ ಪುದೀನ ಕೊತ್ತಂಬರಿ ಈರುಳ್ಳಿ ಟೊಮೊಟೊ ಅದೆಲ್ಲ ಹಾಕಿ ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ. ಇದಕ್ಕೆ ನಾನು ಪಲಾವ್ ಎಲೆ ಏನೂ ಹಾಕಿಲ್ಲ ಫ್ರೆಂಡ್ಸ್, ಬರೀ ಜಸ್ಟು ಮಾಮೂಲಿ ಟೊಮಟೆ ಹಣ್ಣು ಈರುಳ್ಳಿ ಹಾಕಿದ್ದು. ಎಷ್ಟು ಚೆನ್ನಾಗಿತ್ತು ಅಂತಂದರೆ ಬಿರಿಯಾನಿ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಫಸ್ಟ್ ಟೈಮ್ ಇಷ್ಟೊಂದು ಚೆನ್ನಾಗಿತ್ತಂತೆ ನನ್ನ ಹಸ್ಬೆಂಡ್ ಹೇಳ್ತಾಯಿದ್ರು. ನಮ್ಮ ಮನೆಯಲ್ಲೂ ಅಷ್ಟೇ ಒಂಥರ ಮಟನ್ ಬಿರಿಯಾನಿ ತಿನ್ನಂಗೆ ಆಯ್ತಾಯಿತ್ತು, ಅಷ್ಟು ಟೇಸ್ಟಿಯಾಗಿತ್ತು. ಏಕೆಂದರೆ ದಮ್ ಬಿರಿಯಾನಿ ಯಾವತ್ತೂ ಮಾಡಿರಲಿಲ್ಲ, ಇವತ್ತೇ ಫಸ್ಟ್ ಟೈಮ್ ನಾನು ಫುಲ್ಲು ಲೋ ಫ್ಲೇಮಲ್ಲಿ ಕೊಟ್ಟು ಒಂದು ಇಪ್ಪತ್ತು ನಿಮಿಷ ಹಾಗೆ ಮುಚ್ಚಳ ಲೋ ಫ್ಲೇಮಲ್ಲಿ ಕೊಟ್ಟು ಬೇಯಿಸಿದ್ದೆ. ತುಂಬ ಅಲ್ಟಿಮೇಟಾಗಿತ್ತು ಮಾತ್ರ. ಅದನ್ನೇ ಇವಾಗ ಮಾಡೋಣ ಅಂತ ಎಲ್ಲ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ನೋಡಿ ಚಿಕನ್ನೆಲ್ಲ ತೊಳೆದು ನಾನು ಚಿಕನ್ ಹಾಕೋದಕ್ಕೂ ಒಂಥರ ಮಾಡ್ತಾಯಿದ್ದೀನಿ. ಇದೆಲ್ಲ ನನ್ನ ಹಸ್ಬೆಂಡೇ ಮಾಡಿಕೊಡೋರು, ಚಿಕನೆಲ್ಲ ಹಾಕೋದು, ಚಿಕನ್ ಏನೇ ಇದ್ದರೂ ತೊಳಿಬೇಕು ಅಂದರೆ ಅವರೇ ಎಲ್ಲ ವಾಶ್ ಮಾಡಿಕೊಟ್ಟಿರೋರು. ಇನ್ನೊಂದು ದಿನ ನಾಳೆ ಬರ್ತಡೇ ಇದೆ ಫ್ರೆಂಡ್ಸ್. ಆ ಡೋರ ಇವತ್ತು ರೆಕಾರ್ಡ್ ಮಾಡ್ತಾಯಿದ್ದೀನಿ. ನಾಳೆ ಬರ್ತಡೇ ಇದೆ ಡೋರಾದು, ಹೆಂಗಾಗುತ್ತೆ ಏನು ಅಂತ ಇವಾಗಲೇ ಫುಲ್ಲು ಎಕ್ಸೈಟ್ಮೆಂಟ್ ಆಗಿದ್ದೀವಿ. ನಾವೇನು ಗ್ರ್ಯಾಂಡಾಗಿ ಮಾಡೋದಿಲ್ಲ ಫ್ರೆಂಡ್ಸ್, ನಮ್ಮ ನಮ್ಮ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ಮಾಡ್ತಾಯಿದ್ದೀವಿ. ಹಾಸಿಗೆ ಎಷ್ಟಿರುತ್ತೆ ಅಷ್ಟು ಕಾಲು ಚಾಚಲೇಬೇಕಾಗುತ್ತೆ. ನಾವೇನು ಗ್ರ್ಯಾಂಡಾಗಿ ಏನು ಸೆಲೆಬ್ರೇಷನ್ ಮಾಡ್ತಾಯಿಲ್ಲ. ಒಂದೊಳ್ಳೆ ಜಾಗಕ್ಕೆ ನಮ್ಮ ಮನಸ್ಸಿಗೆ ನೆಮ್ಮದಿ ಕೊಡೋ ಥರ, ನನ್ನ ಮಗಳಿಗೆ ಒಳ್ಳೇದಾಗಬೇಕು ಆ ರೀತಿಯಾಗಿ ನಾವು ಒಂದು ಆಶ್ರಮದಲ್ಲಿ ಚಿಕ್ಕದಾಗಿ ಮಾಡ್ತಾ ಇದ್ದೀವಿ. ಡೋ ಯಶಿಕದು ಹೇಗೆ ಫಸ್ಟ್ ಟೈಮ್ ಮಾಡಿದ್ವೋ ಅದೇ ರೀತಿಯಾಗಿ ಡೋರದ್ದು ಸಹಿತ ಮಾಡ್ತಾ ಇದ್ದೀವಿ ಅಷ್ಟೇ. ಅದು ಬಿಟ್ಟರೆ ಇನ್ನೇನು ಗ್ರ್ಯಾಂಡಾಗಿ ಏನು ಔಟ್ಸೈಡ್ ಕರ್ಕೊಂಡೋಗಿ ದೊಡ್ಡ ದೊಡ್ಡ ಹೋಟ್ಲಿಗೆಲ್ಲ ಕರ್ಕೊಂಡೋಗಿ ಅದೆಲ್ಲ ಮಾಡೋಷ್ಟು ನಮ್ಮ ಕೈಲಿ ಅಷ್ಟೊಂದು ಭಗವಂತ ಕೊಟ್ಟಿಲ್ಲ. ಆದರೂ ನಾವು ಮಾಡ್ತಿರ್ಲಿಲ್ಲ ಫ್ರೆಂಡ್ಸ್. ಏನೇ ಮಾಡಬೇಕು ಅಂದರೆ ಆಶ್ರಮದಲ್ಲೇ ಮಾಡಬೇಕು ಅಂತ ಅಂದ್ಕೊಂಡಿದ್ವಿ. ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಮಾಡ್ತಾಯಿದ್ವಿ. ನೀವು ಬರಬೇಕು ಅಂತ ಅಂದರೆ ನಿಯರ್ ಬೈ ಎಲ್ಲರೂ ಇದ್ದೀರಾ ಅಂತಂದರೆ ಇವಾಗಲೇ ಕಮೆಂಟ್ ಹಾಕಿ ಫ್ರೆಂಡ್ಸ್. ನನ್ನ ಒಂದು ಪರ್ಸನಲ್ಲಾಗಿ ನಾನು ಒಂದು ಮೆಸೇಜ್ ಮಾಡ್ತೀನಿ, ನಿಮಗೆ ಅಂತಲೇ ಮೆಸೇಜ್ ಮಾಡ್ತೀನಿ, ಎಲ್ಲಿ ಏನು ಅಂತ ಅಡ್ರೆಸ್ ಬೇಕು ಅಲ್ವಾ ನಿಮಗೆ. ಹಾಗಾಗಿ ನಿಯರ್ ಬೈ ಎಲೆಕ್ಟ್ರಾನ್ ಸಿಟಿ, ಜಿಗಣಿ ಮತ್ತು ಹೆಬ್ಬಗೋಡಿ, ವೀರಸಂದ್ರ ಆ ರೀತಿಯಾಗಿ ನೀವೆಲ್ಲರೂ ಇದ್ದೀರಾ ಅಂತಂದರೆ ಖಂಡಿತ ಬರ್ಬೋದು, ಓಕೆನಾ? ಬನ್ನಿ ಫ್ರೆಂಡ್ಸ್. ಆ ಬಿರಿಯಾನಿ ನೋಡಿ, ನೀರೆಲ್ಲ ಹಾಕಿದ್ದೀನಿ, ಕಡಿಮೆ ನೀರನ್ನೇ ಹಾಕಿದ್ದೀನಿ, ತುಂಬ ಚೆನ್ನಾಗಿರುತ್ತೆ. ನಾಲ್ಕು ಲೋಟ ಅಕ್ಕಿ, ಒಂದೂವರೆ ಕೆ ಜಿ ಚಿಕನ್ನು ಅಲ್ಟಿಮೇಟಾಗಿತ್ತು ಫ್ರೆಂಡ್ಸ್. ಫಸ್ಟ್ ಟೈಮ್ ಇಷ್ಟು ಚೆನ್ನಾಗಿತ್ತು ಬಿರಿಯಾನಿ. ಹೋಟ್ಲಲ್ಲಿ ಹೆಂಗೆ ದಮ್ ಬಿರಿಯಾನಿ ಕೊಡ್ತಾರೆ ನೋಡಿ, ಅದೇ ರೀತಿಯಾಗಿ ಟೇಸ್ಟ್ ಅಂತೂ ಸಖತ್ತಾಗಿತ್ತು ಮಾತ್ರ. ಫಸ್ಟ್ ಟೈಮು ನಮ್ಮ ಮನೇಲೆಲ್ಲರೂ ಸಹಿತ ಆಶ್ಚರ್ಯಪಟ್ಟರು, ಇಷ್ಟು ಚೆನ್ನಾಗಿ ಮಾಡಿದೀಯಾ ಅಂತ. ಸ್ವಲ್ಪನೇ ಮಾಡಿದ್ದು, ಎಲ್ರಿಗೂ ಸಹಿತ ಒಂದೇ ಟೈಮಿಗೆ ಖಾಲಿ ಆಗಿಬಿಡ್ತು. ಜಾಸ್ತಿ ಮಾಡಿ ಉಳ್ಕೊಳ್ಳೋದು ಬೇಡ, ನಾಳೆ ನಾವು ಬುಧವಾರ ಅಲ್ವಾ, ಬುಧವಾರ ನಮ್ಮದು ವಾರ ಇರುತ್ತೆ, ಹಾಗಾಗಿ ವಾರ ಎಲ್ಲ ತಿನ್ನೋ ಹಾಗಿಲ್ಲ ಅಂತ ಹೇಳಿ ಎಷ್ಟು ನೈಟಿಗೆ ಬೇಕೋ ಅಷ್ಟೇ ನಾವು ಮಾಡ್ಕೊಂಡು ತಿಂದಿದ್ದಾಯಿತು. ಬಿಸಿ ಬಿಸಿಯಾಗಿ ಬಿರಿಯಾನಿ ತಿಂತಾಯಿದ್ರೆ ಆಹಾ, ರಂಗ ಈ ಟೈಮಲ್ಲಿ ಇರಬೇಕಿತ್ತು ಫ್ರೆಂಡ್ಸ್. ಆಮೇಲೆ ಅವರು ರಾತ್ರಿ ಪಾರ್ಟಿ ಎಲ್ಲ ಮುಗಿಸ್ಕೊಂಡು ರಾತ್ರಿ ನೈಟು ಹನ್ನೆರಡು ಗಂಟೆ ಹನ್ನೆರಡುವರೆ ಹಂಗೆ ಬಂದರು. ಆವಾಗ ತಿಂದರು ಫ್ರೆಂಡ್ಸ್. ಆ ಬಿರಿಯಾನಿ ಎಷ್ಟು ಚೆನ್ನಾಗಿತ್ತಂದರೆ ತುಂಬ ಚೆನ್ನಾಗಿತ್ತಮ್ಮ, ಸಖತ್ತ ಮಾಡಿದೀಯ, ಇನ್ನೊಂದು ದಿನ ನನಗೆ ಅಂತೂ ಚೆನ್ನಾಗಿ ಮಾಡಿಕೊಡು ಅಂತ ಹೇಳಿದರು. ಒಂಥರ ಚೆನ್ನಾಗಿತ್ತು ಫ್ರೆಂಡ್ಸ್. ನಾನೇನು ಜಾಸ್ತಿ ಪಲಾವ್ ಎಲೆ ಅದು ಯಾವುದೂ ಹಾಕಿಲ್ಲ, ಜಸ್ಟ್ ಒಂದು ಪ್ಯಾಕೆಟ್ ಬಿರಿಯಾನಿ, ಈರುಳ್ಳಿ ಎಲ್ಲ ಚೆನ್ನಾಗಿ ಆದಷ್ಟು ನೀವು ಆನಿಯನ್ನು, ಟೊಮೊಟೊ, ಅದು ಇದು ಮಸಾಲೆ ಏನೆಲ್ಲ ಹಾಕ್ತೀವಿ ಆ ಎಲ್ಲ ಆಯಿಲಲ್ಲಿ ಚೆನ್ನಾಗಿ ಫ್ರೈ ಮಾಡಿಬಿಟ್ರೆ ಚೆನ್ನಾಗಿರುತ್ತೆ ಟೇಸ್ಟ್ ವೈಸ್ ಮಾತ್ರ. ಸ್ವಲ್ಪ ಪುದೀನ ಕೊತ್ತಂಬರಿ ಜಾಸ್ತಿ ಹಾಕಬೇಕು ಅಷ್ಟೇ. ಬಿಸಿ ಬಿಸಿಯಾಗಿ I P ಎಲ್ಲೆಲ್ಲ ನೋಡ್ಕೊಂಡು ತಿಂದಿದ್ದಾಯಿತು. ನಾವೇನು ನೋಡಲಿಲ್ಲ, ಮೊಬೈಲಲ್ಲಿ ಸ್ವಲ್ಪ ನೋಡಿದೆ ಅಷ್ಟೇ ಫ್ರೆಂಡ್ಸ್. ನನ್ನ ಹಸ್ಬೆಂಡು ಔಟ್ಸೈಡ್ ಹೋಗಿದ್ರಲ್ವ, ಅವರೇ ನೋಡ್ಕೊಂಡು ಬಂದರು. ನಾನು ಅವಾಗವಾಗ ಫೋನ್ ಮಾಡ್ತಾಯಿದ್ದೆ, ಅವ್ರು ಹೊರಗಡೆ ಹೋಗ್ತಿದ್ದಾರೆ ಅಂತಂದರೆ ನಾನು ಅವಾಗವಾಗ ಫೋನ್ ಮಾಡ್ತಾ ಇರ್ತೀನಿ. ನೋಡಿ ಇವಾಗ ಮಕ್ಕಳೆಲ್ಲ ಊಟ ಮಾಡ್ತಾಯಿದ್ದಾರೆ, ಅವ್ರ ಜೊತೆ ಕೂತ್ಕೊಂಡು ನಾನು ಸಹಿತ ಊಟ ಮಾಡ್ತಾಯಿದ್ದೀನಿ. ನಾನು ರೆಕಾರ್ಡ್ ಮಾಡ್ಬೇಕಾದ್ರೆ ನಮ್ಮ ದೊಡ್ಡ ಮಗಳು ಇಲ್ಲೇ ಇದ್ದಾಳೆ. ಚಿನ್ನಿ ಹಾಯ್ ಮಾಡು, ಹಾಯ್ ಅನ್ನು, ಹಾಯ್ ಅನ್ನು ಚಿನ್ನಿ, ಹಾಯ್ ಹೇಳು, ಬಾಯಲ್ಲಿ ಹೇಳು, ಹಾಯ್ ಅನ್ನು, ಹಾಯ್ ಅನ್ನು, ಹಾಯ್.
ಹಾಯ್. ಹಾಯ್.
ಹ್ಞೂ ಈಗ ಎದ್ದಿದ್ದಾಳೆ ಫ್ರೆಂಡ್ಸ್, ಅದಕ್ಕೆ ಪಾಪ ಅವಳು ನನ್ನ ಪಕ್ಕನೇ ಮಲ್ಕೊಂಡಿದ್ದಾಳೆ. ನನ್ನ ಹಸ್ಬೆಂಡು ಎಲ್ಗೋಗಿದ್ದಾರೆ ಗೊತ್ತಾ ಫ್ರೆಂಡ್ಸ್? ನಮ್ಮ ಅತ್ತೆ ಮಾವನ ಕರ್ಕೊಂಬರೋದಕ್ಕೆ ಅಂತ ನನ್ನ ಹಸ್ಬೆಂಡ್ ಹೋಗಿದ್ದಾರೆ. ಪಾಪ ಈ ಥರದ ಸೆಲೆಬ್ರೇಷನ್ಗೆಲ್ಲ ಅವರು ಬರ್ತಿರ್ಲಿಲ್ಲ, ಹಾಗಾಗಿ ಇವತ್ತು ರಂಗನೇ ಹೋಗಿ ಕರ್ಕೊಂಬ ಅಂತ ಹೇಳಿದ್ವಿ. ಇಷ್ಟೇ ಇವತ್ತಿನ ವಿಡಿಯೋ ಫ್ರೆಂಡ್ಸ್. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಬಾಯ್ ಬಾಯ್. ನಾಳೆ ವಿಡಿಯೋ ಸಿಗ್ತೀನಿ. ಬಾಯ್ ಬಾಯ್ ಬಾಯ್.